Friends, welcome back to gruhiniya kalike. Friends, ಇದನ್ನು ನಾನು ಆಡುಸೋಗೆ ಅಥವಾ ಸಿಂಹ ಪರ್ವಿ ಪರ್ಣಿ ಅಂತಲೇ ಕರಿತೀವಿ ಇದನ್ನು. ಇದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಇದನ್ನು ನಾವು ಸಾಮಾನ್ಯವಾಗಿ ಮಲೆನಾಡು ಪ್ರದೇಶಗಳಲ್ಲಿ ತೋಟದ ಬೇಲಿಗಳಲ್ಲಿ ಇದನ್ನು ಕಾಣ್ತೀವಿ. ಹಾಗಾದರೆ ಆಡುಸೋಗೆ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ತಿಳ್ಕೊಳ್ಳೋಣವಾ? ಆಡುಸೋಗೆಯನ್ನು ಆಡು ಮುಟ್ಟದ ಗಿಡ ಅಥವಾ ಆಡುಸಾಲ ಅಂತಲೂ ಕರೀತಾರೆ. ಇದರ ಎಲೆಗಳು ಮಾವಿನ ಎಲೆಗಳ ರೀತಿ ಹೋಲಿಕೆಯನ್ನು ಹೊಂದುತ್ತೆ. ಇದರ ಎಲೆ, ಬೇರು, ತೊಗಟೆ, ಹೂವು ಇದೆಲ್ಲ ಔಷಧೀಯ ಗುಣಗಳನ್ನು ಹೊಂದಿದೆ. ಹಾಗಾದರೆ ಆಡುಸೋಗೆಯಲ್ಲಿ ಏನೇನು ಔಷಧಿ ಗುಣಗಳಿದೆ ಅಂತ ನೋಡೋಣವಾ? ಒಣಗಿದ ಆಡುಸೋಗೆ ಎಲೆ, ಅಮೃತ ಬಳ್ಳಿ, ಶುಂಠಿ, ಜ್ಯೇಷ್ಠ ಮಧು ಇವುಗಳನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಎರಡು ಲೋಟ ನೀರು ಹಾಕಿ ಒಂದು ಲೋಟ ಆಗುವವರೆಗೂ ಕುದಿಸಿ ಕಷಾಯ ಮಾಡ್ಕೋಬೇಕು. ಅದಕ್ಕೆ ಎರಡು ಚಮಚ ಜೇನುತುಪ್ಪ ಸೇರಿಸಿ ದಿನಕ್ಕೆ ಮೂರು ಹೊತ್ತು ಕುಡಿದರೆ ಕೆಮ್ಮು, ನೆಗಡಿ, ಜ್ವರ ಕಡಿಮೆ ಆಗುತ್ತೆ. ಸೊ ನೋಡಿದ್ರಲ್ವಾ, ಒಣಗಿದ ಆಡುಸೋಗೆ ಜೊತೆ ಅಮೃತ ಬಳ್ಳಿ, ಶುಂಠಿ, ಜ್ಯೇಷ್ಠ ಮಧು ಇವನ್ನ ಸಮ ಪ್ರಮಾಣದಲ್ಲಿ ಬೆರೆಸಿ ಎರಡು ಕಪ್ ನೀರನ್ನು ಹಾಕಿ ಅದು ಒಂದು ಕಪ್ ನೀರಾಗೋವರೆಗೂ ಕುದಿಸಿ ಅದಕ್ಕೆ ನಾವು ಎರಡು ಚ ಸೋಸಿಕೊಂಡು ಎರಡು ಚಮಚ ಜೇನುತುಪ್ಪ ಬೆರೆಸೋದ್ರಿಂದ ಬೆರೆಸಿ ಕುಡಿಯೋದ್ರಿಂದ ನಮಗೆ ಕೆಮ್ಮು, ನೆಗಡೆ, ಜ್ವರದಿಂದ ಮುಕ್ತಿಯನ್ನು ಹೊಂದಬಹುದು. ಆಡುಸೋಗೆ ಎಲೆಗಳ ಎರಡು ಚಮಚ ಜ್ಯೂಸ್ ಕುಡಿಯೋದ್ರಿಂದ ಬೇದಿ ನಿಯಂತ್ರಣಕ್ಕೆ ಬರುತ್ತೆ. ಆಡುಸೋಗೆ ಎಲೆಯಲ್ಲಿ ಎಲೆಯನ್ನು ಬೆಂಕಿಯಲ್ಲಿ ತುಸು ಬಾಡಿಸಿ ನೆತ್ತಿಯ ಮೇಲಿಟ್ಟು ಬಟ್ಟೆಯಿಂದ ಕಟ್ಟಿ ಮಲಗಿಸೋದ್ರಿಂದ ಐದು ವರ್ಷದ ಒಳಗಿನ ಮಕ್ಕಳ ಜ್ವರ ಸಹ ಕಡಿಮೆ ಆಗುತ್ತೆ. ಇನ್ನು ಆಡುಸೋಗೆ ಎಲೆಯನ್ನು ಜಜ್ಜಿ ಆ ಮಿಶ್ರಣವನ್ನು ಒಸಡುಗಳಲ್ಲಿ ಇಟ್ಟುಕೊಳ್ಳೋದ್ರಿಂದ ಒಸಡುಗಳಲ್ಲಿ ಆಗುವಂತಹ ಒಂದು ರಕ್ತಸ್ರಾವ ಸಹ ಕಡಿಮೆ ಆಗುತ್ತೆ. ಅಂಗೈ ಅಂಗಾಲುಗಳು ಉರಿ ಬರ್ತಿದ್ರೆ ಆಗ ಆಡುಸೋಗೆ ಎಲೆಯ ಎಲೆಯಲ್ಲಿ ನಾವು ಉಗುರು ಬೆಚ್ಚಗಿನ ಕಷಾಯವನ್ನು ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂಗಾಲು ಅಂಗೈಗೆ ಇಟ್ಕೊಳ್ಳೋದ್ರಿಂದ ಉರಿ ಊತ ಸಹ ಕಡಿಮೆ ಆಗುತ್ತೆ. ಇನ್ನು ಆಡುಸೋಗೆ ಎಲೆ, ಜ್ಯೇಷ್ಠ ಮಧು, ಹಿಪ್ಪಲಿ ಇದನ್ನು ಅರೆದು ಕಷಾಯ ಮಾಡಿ ಸ್ವಲ್ಪ ಜೇನುತುಪ್ಪ ಸೇರಿಸಿ ದಿನಕ್ಕೆ ಮೂರು ಬಾರಿ ಕುಡಿಯೋದ್ರಿಂದ ದಮ್ಮು ನಿಯಂತ್ರಣಕ್ಕೆ ಬರುತ್ತೆ. ಅಂದರೆ ತಡೆಯಲಾರದಷ್ಟು ಕೆಮ್ತಾ ಇರ್ತಾರೆ, ಇದನ್ನು ದಮ್ಮು ಅಂತಲೇ ಕರಿತೀವಿ, ಅದನ್ನು ಸಹ ನಿಯಂತ್ರಣದಲ್ಲಿ ಇಟ್ಕೋಬಹುದು. ಆಡುಸೋಗೆ ಸೊಪ್ಪು, ಕೊತ್ತಂಬರಿ ನಾಲ್ಕರಿಂದ ಐದು ಒಣದ್ರಾಕ್ಷಿಗಳನ್ನು ನೀರಿನಲ್ಲಿ ಕಿವುಚಿ ದಿನಕ್ಕೆ ಮೂರು ಬಾರಿ ಕುಡಿಯೋದ್ರಿಂದ ಮೂತ್ರದಲ್ಲಿನ ರಕ್ತಸ್ರಾವ ಕಡಿಮೆ ಆಗುತ್ತೆ. ಆಡುಸೋಗೆ ಬೇರಿನ ಕಷಾಯ ಕುಡಿಯೋದ್ರಿಂದ ಮೂತ್ರದಲ್ಲಿನ ರಕ್ತಸ್ರಾವ ಕಡಿಮೆ ಆಗುತ್ತೆ. ಈ ರೀತಿಯೂ ಸಹ ಮಾಡ್ಕೋಬಹುದು. ಇನ್ನು ನಾಲ್ಕರಿಂದ ಐದು ದಿನ ಆಡುಸೋಗೆ ಹೂವು ಅಥವಾ ಎಲೆಯ ಕಷಾಯ ಕುಡಿಯೋದ್ರಿಂದ ರಕ್ತ ಶುದ್ಧಿಯಾಗಿ ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಿಸುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಆಡುಸೋಗೆ ಅಥವಾ ಸಿಂಹಪರ್ಣಿಯಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ತಡ ಮಾಡಬೇಡಿ. ಹಳ್ಳಿಗಳಲ್ಲಿ, ಅದರಲ್ಲೂ ಮಲೆನಾಡು ಪ್ರದೇಶಗಳಲ್ಲಿ ಒಂದು ತೋಟದ ಬೇಲಿಗಳಲ್ಲಿ ಸಿಗುವಂತಹ ಈ ಆಡುಸೋಗೆಯ ಬೆನಿಫಿಟ್ಸನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.